ಮನದಿಯೇನೋ ಹೊಸ ಗಲಭೆ ಶುರುವಾಗಿದೆ, ಮರೆತೇಕೆ ಬಳಿ ಬಂದು ಸರಿ ಮಾಡದೆ. ಗೆಳತಿ ನನ್ನ ಗೆಳತಿ, ತೆರೆದೆ ಮನದ ಕಿಟಕಿ, ಕರುಣಿಸೋ ಪ್ರೇಮಧಾರೆ ಬಯಕೆಯ ತೋರದೆ, ಅದೇ ಮಾತು ಅದೇ.
ಓಕೆ, ಈಗ ರೆಸಾರ್ಟಿಗೆ ಬಂದ್ವಿ ನಾವು. ರೆಸಾರ್ಟಿಗೆ ಬರ್ತಾ ಸಿಗ್ನಲ್ ಇರಲಿಲ್ಲ ಮಧ್ಯ ಮಧ್ಯ, ಅದಕ್ಕೆ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು. ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದೇ ಬ್ಯುಸಿ.
ಸೊ ಇದೆ
ರೆಸಾರ್ಟ್ ತೋರಿಸ್ತೀನಿ ಆಮೇಲೆ ನೀಟಾಗಿ. ಬಂದ ತಕ್ಷಣ complimentary.
welcome drinks, complimentary welcome drink.
okay
Welcome drinks. ಕೌನ್ಸಾ juicy? ಸೀತಾಫಲ. ಸೀತಾಫಲ. Oh very good very good.
Okay, ಅಲ್ಲೆಲ್ಲ ಚೆಲ್ತವೇನೋ ಬಟ್ಟೆ ಮೇಲೆ. ಓಕೆ, ಚೆನ್ನಾಗೈತೆ. ಓಕೆ, ಜ್ಯೂಸ್
ರಾಮರಸನ, ಸೋಮರಸನ, ಹುಳಿ ರಸನ,
ರಾಮರಸ ಇದ್ದಂಗೈತೆ.
ಏನಾ ಚೋಟಬಾಲ ಏನಾ? ಪಕ್ಕ ನನಗೆ ಆಳ ಒಂದಿರ್ಬೇಕಷ್ಟೇ.
ಮುಳುಗಕ್ಕಾಗಲ್ವಾ? ಕಿತ್ನ ಫೀಟ್? ಓ
ಓರಂಡಪ್ಪ, ಯಾರು ಮುಳಗಲ್ವಲ್ಲ, ಯಾರು ಮುಳಗಲ್ಲ.
ಮುಳುಗೋದು ಬೇಡ ಬಿಡು.
ಓಕೆ, ಇದು ಸ್ವಲ್ಪ ಆಳ ಚಿಕ್ಕದು, ಆದರೆ ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಇವಾಗ.
ಅದೇ ಬೇಜಾರು.
ಪರವಾಗಿಲ್ಲ, ಒಂದು ಸ್ವಲ್ಪ ನೋಡ್ದಂಗಿದೆ.
ಪರವಾಗಿಲ್ಲ, ಒಂದು ರೇಂಜಿಗೆ ಐತಿ. ಇಲ್ಲೇ ಇಲ್ಲೇ ಆಟ ಆಡ್ಬೇಕಷ್ಟೆ.
ಅಲ್ಲಿ ನೋಡಿ, ಅಲ್ಲಿ ವಿನಾಯಕ ಆಟ ಆಡ್ತಾನೆ ಅಲ್ಲಿ ಕುತ್ಕೊಂಡು.
ಈಗ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಹೋಗಿ ಹೋಗೋಕ್ಕೆ ರೆಡಿ ಆಗ್ತಿದ್ದೀವಿ. ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ
ಹಂಗೆ ಅಲ್ಲಿ ಒಂದು ಪ್ಯಾಷನ್ ಫ್ರೂಟ್ ಇತ್ತು, ಕಿತ್ಕೊಬಂದೆ. ಒಂದಲ್ಲ ಬೇಜಾನ್ ಐತೆ, ಇವಾಗ ಒಂದು ಕಿತ್ತಿದ್ದೀನಿ.
ಹ್ಞೂ ಬರ್ಡೇ ಗರ್ಲ್ ಏನಾದ್ರು ಮಾತಾಡಬೇಕು ಬರ್ಡೇ ಗರ್ಲ್.
ಬರ್ಡೇಗ
ಏನು ಮಾತಾಡಬೇಕು?
ಇವತ್ತು ಮಂದಾರದ ಬರ್ಡೇ, ಸೊ ಎಲ್ಲ ವಿಶ್ ಮಾಡಿ ಕಮೆಂಟಲ್ಲಿ.
ಹಾಂ, ಆಮೇಲೆ
Thank you. ಆಮೇಲೆ ಏನು?
ಹೆಂಗಿದ್ದೀರಾ, ಹೆಂಗಿದೆ ಲೈಫು?
ಸೂಪರಾಗಿದೆ.
ಇದು ಎಷ್ಟನೇ ವರ್ಷದ ಬರ್ಡೇ ಅಂತ ಕೇಳೋಕೆ ಹೋಗಲ್ಲ, ಸೊ ನಾಚ್ಕೋಬೋದು ನೀವು,
ನಾನು ಹೇಳೋದಿಲ್ಲ.
ನಾವು ಹೇಳೋದಿಲ್ಲ. ನೂರು ವರ್ಷ ನೂರು ವರ್ಷ ಬೇಡ, ನೈಂಟಿ ನೈನ್ ಇಯರ್ಸ್ ಸಾಕಲ್ವಾ?
ಸಾಕು ಸಾಕು.
ಹಾಂ, ಅಷ್ಟು ಚೆನ್ನಾಗಿರಿ.
Thank you.
Okay, ಇವಾಗ ನಾವು ಪೂಲ್ಗೆ ಹೋಗಬೇಕು ಬಟ್ಟೆ ಚೇಂಜ್ ಮಾಡೋದಕ್ಕೆ. ಐ ಸಾರಿ, ಏನದು, ರೂಮ್ಗೆ ಹೋಗ್ಬೇಕು. ಬಟ್ಟೆ ಚೇಂಜ್ ಮಾಡ್ಕೊಂಡು ಪೂಲ್ಗೆ ಹೋಗೋದು. ನಮ್ಮನ್ನು ಬಿಟ್ಟು ಬಾಗ್ಲು ಹಾಕೊಂಡವ್ರಲ್ಲ ಅವರು. ಚಪ್ಪಲಿ ಹಾಕೊಂಡು ಹೋಗ್ಬೋದಾ?
ನೀರಲ್ಲಿ ಆಟ ಆಡ್ತಿದ್ದೀನಿ, ನೀರಿನ ಆಟ, ಚೆಲ್ಲಾಟ. ಸ್ವಿಮ್ಮಿಂಗ್ ಪೂಲು
ಚೆನ್ನಾಗಿದೆಯಾ ಅಜ್ಜ ಪೂಲು?
ಹಾ ಚೆನ್ನಾಗಿದೆ. ಓಕೆ, ನೀರಲ್ಲಿ ಸ್ವಿಮ್ ಮಾಡ್ತಾ ಇದೀವಿ. ಈ ಶೆಕೆಗೂ ಆಹಾ ಆನಂದ, ಆನಂದಮಯ.
ಹೆಂಗಿದೆ?
ಓ ಸೂಪರ್.
ಲೇ, ನೀರಲ್ಲಿ ಆಚೆ ತಳ್ತಿದ್ದೀರಲ್ಲೋ.
ನೀವು ಒದ್ದಾಡ್ತೀನೋ ಇಲ್ಲ ಸ್ವಿಮ್ ಮಾಡೋದು ಗೊತ್ತಾಗ್ಲಿಲ್ಲ. ಓಕೆ, ಈಗ ಎಲ್ಲ ಸ್ವಲ್ಪ ಹೊತ್ತು ಕೂತಿದ್ದೀವಿ, ಇನ್ನೂ ಯಾರು ಏನು ತಿಂದಿಲ್ಲ.
ಕುಡ್ದಿಲ್ಲ.
ಒಳ್ಳೆ ಬಸ್ರಿ ಬೈಕೆ ಬಸ್ರಿ ಬೈಸ್ಕೊಂಬಿಟ್ಟವನೆ, ಮಾವಿನಕಾಯಿ ಜ್ಯೂಸ್ ಕುಡಿಬೇಕು ಮಾವಿನಕಾಯಿ ಜ್ಯೂಸ್ ಕುಡಿಬೇಕು ಅನ್ಕೊಂಡು.
ಎಳ್ನೀರು ಕುಡಿಬೇಕಂತ ಅವನು. ಅವನು ಎಣ್ಣೆ ಹೊಡಿಬೇಕಲ್ಲ, ನಾ ಎಣ್ಣೆ ಹೊಡಿಬೇಕು ತಾನೇ ನೀನು?
ಅಲ್ಲ, ಬಸ್ರಿ ಮಾವಿನಕಾಯಿ ತಿನ್ಬೇಕಂತೆ, ಹುಳಿ ಹುಳಿ ತಿನ್.
ಹಾಂ, ಮತ್ತೆ ಮತ್ತೇನು ಕುಡ್ದಿಲ್ಲ ಕುಡ್ದಿಲ್ಲ
ಹಂಗಂದ್ರೆ ಹ್ಞೂ
ಏಯ್,
ಅಂತಿದ್ಯಾ, ಜಪ ಮಾಡ್ತಾವನೆ.
ಹಾಂ ಸರಿ.
ಅದಲ್ಲ, ಬಸ್ರಿಗೆ ಮಾಯಿ ಹುಳಿ ಹುಳಿ ತಿನ್ಬೇಕಂತೆ.
ಅದೇ ಹುಳಿ ಹುಳಿ, ಅದೇ ಇದು ಮಾವಿನಕಾಯಿ ಎಲ್ಲ ನೆನ್ಸಿಟ್ಟಿರ್ತಾರಲ್ಲ ನೀರು, ಆ ನೀರು ಕುಡಿಬೇಕಂತವ್ನು.
ಹಾ,
ಆ
ಕುಡಿಯೋದು ನನ್ನ ಮೇಲೆ ಸುಮ್ಮನೆ ಹೇಳ್ತವ್ರೆ ಅಂತ ವಾಯ್ಸೇ ಬರಲ್ಲ ಬಿಡು.
ಹ್ಞೂ ಈಗ ಮಾತಾಡು. ಹಾಂ, ತಲೆಗಲ್ಲ ಕಣ.
ಹೌದೌದು, ಆಮೇಲೆ ಸೀಕ್ರೆಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ಬಿಡಿ.
ತುಂಬಾ ಇನ್ನೋಸೆಂಟ್ ಇದ್ದೀರಾ.
ಗೊತ್ತಾಯ್ತಾ ಈಗ?
ಇಷ್ಟೊಂದು ಇಷ್ಟೊಂದೇ.
ಈಗ ಗೊತ್ತಾಯ್ತಲ್ಲ.
ಬೈ ಬರ್ತಾ ಆಕ್ಟಿಂಗ್ ಅವನು.
ಹಾ,
ಹೌದು, ಆಯುಧ ಪೂಜೆಗೆ ಲಾಂಗ್ ಎಲ್ಲ ಬಚ್ಚಿಕ್ತಾನಂತೆ ಮನೇಲಿ.
ಅವನು ಹುಟ್ಟಿದ ತಕ್ಷಣ ಅಳ್ಳಿಲ್ಲ, ಡಾಕ್ಟ್ರು ಚುಚ್ಚಬೇಕು ಅಂತ ಕೇಳಿಸ್ಕೊಂಡಿದ ತಕ್ಷಣ ಆಕ್ಟಿಂಗ್ ಮಾಡ್ದ ಅಂತ ಅಳೋದು.
ಅವನು ಹುಟ್ಟಿದ ತಕ್ಷಣ
ಡಾಕ್ಟರ್ ಬಾಯಲ್ಲ,
ಯಾರು ಗೊತ್ತು, ನಿನಗೆ ಗೊತ್ತಿರಬೇಕು.
ನೀನ್ ಹೇಳ್ಬೇಕದು.
ಅದೊಂದು ವಿಷಯ ಅಷ್ಟೇ ಗೊತ್ತು ನನಗೆ.
ಡಾಕ್ಟರ್ ಬಾಯಿಗೂ ಇಲ್ಲ, ನಿನ್ ಬಾಯಿ ನೀನೇ ಇಟ್ಕೊಂಡ ಗೊತ್ತಿಲ್ಲಲ್ಲ.
ಓಕೆ, ಇವಾಗ ಊಟ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಊಟ ತಂದ್ಬಿಟ್ಟು ಆಮೇಲೆ ಇವಾಗ ಇಲ್ಲಿ ಏನು ಮಚ್ಚ ಮಾಡ್ತಿರೋದು?
ಚಿಕನ್ನ ಕ್ಲೀನ್ ಮಾಡ್ತಾ ಇದ್ದೀವಿ, ಇದು ಬಾರ್ಬಿಕ್ಯೂ
ಅಲ್ಲ ಕಣ, ಇದು ಏನು ಹೇಳು?
ಚಿಕನ್ ಅಲ್ಲಿ
ಮಾಡೋಕ್ಕೆ.
Barbecue, chicken barbecue. So ತೊಳಿತಿರೋದು mister Govindaraj, mister Keshavaraj,
chef Keshava Keshava
Govinda Raj ಅಂತ.
Keshava.
ಇವನ್ ತೊಳಿಲ್ಲ ಬೇಡ, ಒಳ್ಳೆ ಮಕ್ಳಿಗೆ ನೋವಾಗುತ್ತಲ್ಲ ಹಂಗ್ ಮಾಡ್ತಾವನೆ.
ಮಚ್ಚ ಬೇಗ ಬೇಗ ತೊಳಿ ಮಚ್ಚ, ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀವಿ ಇದು. So evening
evening juice ಜೊತೆ ಚೆನ್ನಾಗಿರುತ್ತೆ, ಪೆಪ್ಸಿ ಕೋಕು ಅದ್ರ ಜೊತೆ ಅಲ್ಲ.
ಸೈಡ್ಸ್. ಓಕೆ, ಇವಾಗ ಉಪ್ಪು ಹಾಕ್ತವನೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕು, ರುಚಿಗಿನ್ನ ಜಾಸ್ತಿ ಹಾಕ್ಬಿಟ್ಟಿಯ ಉಪ್ಪು.
ಸಾಕಲ್ಲ ಇಷ್ಟು?
ಏಯ್ ಜಾಸ್ತಿ ಆಗುತ್ತೋ?
ಹಾಂ ಸ ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಹಾಕು,
ಅಯ್ಯ ಕಮ್ಮಿಲಿ.
ಹೌದಾ?
ಇನ್ನೊಂದು ಚೂರು ಹಾಕು, ಇನ್ನೊಂದು ಚೂರು.
ಹ್ಞೂ, ಕೊಟ್ಟವ್ರಲ್ಲ.
ಹಾಂ ಸಾಕು ಸಾಕು ಸಾಕು, ಉಪ್ಪು ಸಾಕು.
ಬೇಕಾ? ಏನೋ ಕಿಲಾಡಿ
ಸೊ
ಈಗ ಚಿಕನ್
ನೀನು.
ಈಗ ಚಿಕನ್ ಮಸಾಲ
ಮಸಾಲ ನಾನು ಹೇಳ್ಕೊಟ್ಟಂಗೆ ಮಾಡ್ತಾವ್ ಕರೆಕ್ಟಾಗಿ.
ಇದೇನು ಮಚ್ಚ?
ಜಿಂಜರ್ ಗಾರ್ಲಿಕ್ ಪೇಸ್ಟ್,
ಏ ಹಾಕ ಹಾಕ, ಎದ್ರಕೊಂಬೇಡ, ಹಾಕ ಹಾಕ.
ಈಗ ಜಿಂಜರ್ ಗಾರ್ಲಿಕ್ ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಈಗ ಚಿಕನ್ ಏನು ಅದು?
chilli powder.
ಹಾಂ, ಚಿಲ್ಲಿ ಪೌಡರ್. ಈಗ
ಚಿಲ್ಲಿ ಪೌಡರು ನೋಡ್ಕೊಂಡು ಹಾಕು.
ದೂರ ಇರೋ. ನೀರು ಹಾಕ್ಬೇಕು.
ಅರ್ಧ ಹಾಕೋ, ಹಾಕೋ, ಇನ್ನೊಂಚೂರು ಹಾಕೋ.
ಹಾಕ ಹಾಕ ಹಾಕು.
ಹಾಂ ಸಾಕು.
Happy birthday to you, happy birthday to you, happy birthday to you.
ಎಲ್ಲ ಮಂದ ಅಂತೇಳಿ ಮಂದ ಮಾಡ್ಬಿಟ್ಟಿದ್ದಾರೆ.
Mandara Mandara Mandara.
Okay, ಈಗ ಮಂದಾರ ಬರ್ಡೇ ಸೆಲೆಬ್ರೇಷನ್ ಮುಗೀತು. ಹೆಂಗಿತ್ತು ಬರ್ಡೇ ಸೆಲೆಬ್ರೇಷನ್?
ಮುಗೀತು.
ಹೆಂಗಿತ್ತು ಅಂದ್ರೆ ಮುಗೀತು ಅಂತೆ.
ಹೆಂಗಿತ್ತು?
ಚೆನ್ನಾಗಿತ್ತು,
ಅಲ್ಲ, ಮುಗೀತು ಗೊತ್ತು.
ಪ್ರೀಶಿಯಸ್ ಆಗಿತ್ತಾ?
ವೆರಿ ಪ್ರೀಶಿಯಸ್. ಆಮೇಲೆ ಇನ್ನೇನು ಹೇಳ್ತಾರೆ, ತುಂಬ ಎಂಜಾಯ್
ಆಸಮ್.
ವೆರಿ ಗ್ರೇಟೆಸ್ಟ್, ವೆರಿ ಗಿಫ್ಟೆಸ್ಟ್, ಅಷ್ಟು ಇಷ್ಟು ಎಲ್ಲ ಇತ್ತು.
ಮಾಡಿದ್ವಿ. ಹಾಂ, ಇಷ್ಟು.
ಹಾಂ, ಅಷ್ಟಿತ್ತು.
ನೀನೇನು ಹೇಳಕ್ ಇಷ್ಟಪಡ್ತೀಯಪ್ಪ?
ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಕೇಕ್ ತಿನ್ನು.
ಎಂಟು ತಿಂಗಳಾಯ್ತಂತ ಇಲ್ಲಿ ಬಂದು.
ಏಯ್, ನೀನು ಹೇಳಕ್ಕೆ ಇಷ್ಟಪಡ್ತೀಯ ಹೇಳ.
ನಿದ್ದೆ ಬರ್ತಾ ಇದೆ.
ನೀನು ಬರೀ ನಿದ್ದೆ ಮಾಡ ನೀನು ಲೇ.
ಅವನು ಎರಡು ಅವರಿಂದ ನಿದ್ದೆ ಮಾಡೋನೆ.
ಗಣಪತಿ, ಏನು ಹೇಳಕ್ಕೆ ಇಷ್ಟಪಡ್ತೀಯ ಗಣಪತಿ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀಯ. ಮನಸ್ಸು, ನಮ್ಮ ಮನಸ್ಸು ಎಲ್ಲರನ್ನು ಇಟ್ಟಿದ್ರೆ ಅದು ಏನಾ. ನಿತಿನ ನಿತಿನ ಬ್ಯಾಗಿ ಪ್ಯಾಂಟ್ ಹಾಕೊಂಡು ಮಿಂಚ್ತಾವನೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? Miss shooter, miss shooter. ಹಾಂ
ಸಖತ್ತಾಗಿತ್ತು, ಸಖತ್ತಾಗಿತ್ತು.
ಹಾಂ, ನೀನೇನು ಹೇಳಕ್ಕೆ ಇಷ್ಟಪಡ್ತೀಯ ನಿಖಿಲ್?
ಏನ್ ಹೇಳೋಣ ಇದ್ರ ಬಗ್ಗೆ ಹೇಳೋಣ, ಈಗ ಕೇಳಿ.
ಯಾವ್ದ್ರ ಬಗ್ಗೆ? ಯಾವ್ದ್ರ ಬಗ್ಗೆನಾ?
ಏನ್
ಸ್ಪೀಕರಾ? ಇವ್ ನಾವು ಬರೋಷ್ಟರಲ್ಲಿ ಬಿರಿಯಾನಿ ತಿಂದು ಮುಗ್ಸವನೆ.
ತೇಗ್ಬಿಟ್ಟವನೆ,
ಹೇಗಾಯ್ತು? ಇವಾಗ ನೀರು ಕುಡ್ಬಿಟ್ಟು ಜೀರ್ಣ ಮಾಡ್ಕೊಂಡು ಮನೆಗೆ ಹೊಟ್ಟೋಗ್ತೀನಿ ಇವಾಗ.
ಮತ್ ಬರ್ತಾನೆ.
ಹಂಗೆ ಬರುತ್ತೆ, ನಾನ್ ಎಡಿಟ್.
ಹೌದಾ?
ನಾನು ಎಡಿಟ್ ಅದು ಮತ್ತೆ.
ಹಾಂ
ಏ ಅಲ್ಲ, ನೀವು ಪರವಾಗಿಲ್ಲ,
ಹಾಂ ಹಾಂ, ಹೇಳು ಹೇಳು,
ಹಾಂ, ಬಂದೇ ಬರತ್ತೆ.
ಇವಾಗ ಹೋಗ್ತೀನಿ.
ಏನು ಹೇಳು.
ಹಾಂ
ಆಲ್ರೆಡಿ ಆ ಪ್ಲೇಟ್ ನನ್ ಖಾಲಿ ಆಗಿದೆ.
ಹ್ಞೂ,
ಹ್ಞೂ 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 ಆ ಸಾಕು, ತಿನ್ಬೇಡ
ಇವಾಗ ತಿಂದಿದ್ದೀನಿ, ನೀರು ಕುಡಿತೀನಿ, ಅಲ್ಲಿ ಬಾರ್ಬಿಕ್ಯೂ ಇದೆ, ಅದೊಂದು ಪ್ಲೇಟ್ ತಿಂತೀನಿ. ಆಚೆ
ಒಂದು ಪ್ಲೇಟ್ ಇಲ್ಲ ಬಿಡು,
ಅದು, ತಿನ್ಬೇಡ ಅದು.
ಕಾರ್ ಇದೆ, ತೊಗೊಂಡು ಮನೆಗೆ ಹೊಟ್ಟೋಗ್ತೀನಿ.
ಒಂದು ಪ್ಲೇಟ್ ಇಲ್ಲ, ಒಂದೆರಡು ಪೀಸ್ ತಿಂತಾನೆ ಹೋಯ್ತಾನೆ,
ಅದೇ ವಾಪಸ್ ಹನ್ನೆರಡು ಗಂಟೆ ಒಂದು ಗಂಟೆಗೆ. See you guys again,
ಬರ್ತಾನೆ.
Okay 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 ಇವಾಗ ಬರ್ಡೇ ಸೆಲೆಬ್ರೇಷನ್ ಆಯಿತು, ಮತ್ತು ಮಾತಾಡಿದ್ದು ಆಯಿತು.
bye.
ಇವಾಗ ಬಾರ್ ಬಾರ್ಬಿಕ್ಯೂಗೆ ರೆಡಿ ಮಾಡ್ತಿದ್ದೀವಿ. ಸೊ ಇಲ್ಲಿ
ಬಂದ್ಬಿಟ್ಟಲ್ಲ.
ಇಲ್ಲಿ ಚಿಕನ್ ಕಲಿಸ್ತಾವ ನಿತಿನ.
ಏನ್ ಸಿಕ್ಕಿದ್ನ ಹರ್ಷಿತಲ್ಲ?
ಓಕೆ, ಇವಾಗ ಎಲ್ಲರೂ ಸೊ ಬಿರಿಯಾನಿ ಸೇವಿಸ್ತಿದ್ದಾರೆ. ಹೆಂಗಿದೆಯಾ ಬಿರಿಯಾನಿ?
ಹ್ಮ್ ಹೌದು, ಯಾರಾದ್ರೂ ಕೇಳಿದ್ರಲ್ಲ,
ಚೆನ್ನಾಗಿದೆ ಅಲ್ಲ ಬಿರಿಯಾನಿ? ಹ್ಞೂ.
ಫಿಂಗರ್ ಲಿಕ್ಕಿಂಗ್.
ಹೆಂಗಿದೆಯಾ ಅರ್ಜುನ್ ಬಿರಿಯಾನಿ?
ಚೆನ್ನಾಗೈತೆ
ಓ, ತಟ್ಟೆ ಖಾಲಿ.
ಬಿರಿಯಾನಿ. ಮತ್ತು ಇದು ಇಲ್ಲಿ
ಹೆಂಗಿದೆ ಬಡೆಗಲ್?
ಚೆನ್ನಾಗಿದೆ.
ಬಾರ್ಬಿಕ್ಯೂ ಚಿಕನ್
ಚೆನ್ನಾಗಿದೆ ಬಡೆಗಲ್. ಹ್ಞೂ, ಬಾರ್ಬಿಕ್ಯೂ ಚಿಕನ್ ತಿಂದೇಳು.
ಚೆನ್ನಾಗಿದೆ, ತಿಂದೆ, ಚೆನ್ನಾಗಿದೆ.
ಈ ಬಾರ್ಬಿಕ್ಯೂ ಎತ್ಕೊಂಡು ಹಂಗೆ ತಿನ್ನೋ ಒಂದು ಪೀಸು.
ರಿವ್ಯೂ ಮಾಡ.
ತೋರ್ಸ ಇಲ್ಲಿ, ಬಾಯಿ ತೋರ್ಸ. ಹಾಂ, ಈಗ ತಿನ್ನ. ಬಾಯಿ ತೋರ್ಸ. ಹಾಂ, ಈಗ ತಿನ್ನ.
ಏನೆಲ್ಲ ಜನ ತೋರ್ಸ್ಕೊಂಡು.
ಹ್ಞೂ ಹ್ಞೂ ಈಗ ತಿನ್ನ.
ಎಲ್ಲ ಎತ್ಬಿಡೋದು, ಎಲ್ಲ ಆಗಿದೆ,
ಹೆಂಗಿದೆಯಾ ಬಿರಿಯಾನಿ?
ಮಸ್ತ್ ಇದೆ.
ಚೆನ್ನಾಗಿದೆಯಲ್ಲ?
ನಾನು ಬೆಳಗ್ಗೆನೆ ಹೇಳ್ಕೊಟ್ಟಿದ್ದೆ ಅವ್ರಿಗೆ,
ಏನಂತ ಹಿಂಗೆ?
ಏನು
ಈ ಮಸಾಲ ಹಾಕಿದ್ರೆ ಇದಾಗುತ್ತೆ ಅಂತ.
ಹೌದಾ?
ಅಬ್ಡಿ
ಓ, ಹಂಗೆ ಮಾಡಿದಾರಾ? ಓಕೆ, ತಿನ್ನು, ಸೇವಿಸು. ಹಾಂ,
ನಲಮಹಾರಾಜ ನಾವು ಮುಟ್ಟಿದಲ್ಲ ಫುಲ್ಲು.
ಹ್ಞೂ ಕಣ. ಓಕೆ, ಇವಾಗ ಊಟ ಮಾಡಿ
ನೆಕ್ಸ್ಟ್ ಏನು ಮಾಡ್ತಾ
ಬರ್ತೀನಿ. ಬರ್ತೀವಿ ಬರ್ತೀವಿ. ಹಾಂ,
ನೆಕ್ಸ್ಟ್ ಏನು ಮಾಡ್ತೀರಾ ಊಟ ಮಾಡಿ?
ಬೀಳೋದು
ಅದಾದ್ಮೇಲೆ ಇನ್ನೂ ಏನೇನೋ ಮಾಡ್ತೀರಲ್ಲ.
ನೀನು ಮಾಡ್ತೀಯಲ್ಲ. ಸೂತ್ರ ಸೂತ್ರ ಸೂತ್ರಧಾರ ಇವನೇ.
ನಾನು ಮಾಡ್ತೀನಿ ಜೊತೆ ಜೊತೆಗೆ ನಿನ್ಗೊಂದು ಇಟ್ಕೊತೀನಿ.
ಓಕೆ, ಇವಾಗ ಇಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದಾರೆ. ಇದು ಇಡ್ಲಿ, ಇದು ವಡೆ, ಇದು ಸಾಂಬಾರು,
ವಾವ್, ಅದು ಚಟ್ನಿನಾ?
ಇದು ಚಟ್ನಿ,
ಟೊಮೆಟೊ ಚಟ್ನಿ
ಅದು ಕೆಂಪು
ಇದು ಇನ್ನೊಂದು ಚಟ್ನಿ, ಬೆಣ್ಣೆ, ಜಾಮು.
ಬ್ರೆಡ್ ಬರ್ತೈತೆ.
ಇವನು ಯಾಕೋ ತಿನ್ನ
ಯಾರು ಅವರು?
ತಿನ್ನಲ್ಲ ಅನ್ನೋ ಮಾತೇ ಇಲ್ಲ, ತಿಂತಾನೆ.
ತಿಂತಾವನೆ. ಚೆನ್ನಾಗಿದ್ಯಾ?
Very nice
ತಿನ್ನಲ್ವಾ?
Bread first bread butter bread pan butter ಅಂತ ಐತಲ್ಲ,
bread. ಅವರಿಬ್ರು foreign returns, so bread butter jam ತಿಂದಮೇಲೆ ಇಡ್ಲಿ.
ಅದನ್ನ ಮಾತ್ರ ಅವರಿಬ್ರು ತಿನ್ನೋದು.
ನಾವು Indians, so we are having idli vada.
ಅವನು ಇದಾನಲ್ಲ ಅವನು ಇದಾನಲ್ಲ ಅವನು ಬರೀ ಬ್ರೆಡ್ಡೇ, ಫಾರಿನ್ ರಿಟರ್ನ್ ಅವನು.
ಅವನ್ ಅವನ್ ಜಾಸ್ತಿ ಬ್ರೆಡ್ ಅಲ್ಲ, ಮಾಂಸ ಜಾಸ್ತಿ ತಿನ್ನೋದು ಅವನು.
ಮಾಂಸ ಕಾಳಿಂಗ ಸರ್ಪ ಆಗಿದ್ದಾನ ಅವನು.
ಬ್ರೆಡ್ ಜಾಮ್ ತಿಂತೀಯಕ್ಕಂತ ನೀನು?
ಬಂತು ನಮ್ದು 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 ಊಟ ಮಾಡಿ ಸೈಡ್.
ಅವನಿಗೆ ಬ್ರೆಡ್ ಜಾ ಬ್ರೆಡ್ಗೆ ಜಾಗ ಸಿಕ್ಕಿಲ್ಲ ಅಂದ್ರೆ ಯಾರಾದ್ರೂ ಪಕ್ಕದಲ್ಲಿದ್ರೆ ಅವ್ರ ಕೈ ಕುಯ್ಕೊಂಡು ರಕ್ತ ಕುಡಿದು ಬಿಡ್ತಾನೆ. ಕಾಳಿಂಗ ಸರ್ಪ ಅವನು, ರಕ್ತ.
ತಿನ್ನ. ನೀನು ಯಾಕೋ ತಿಂದಿಲ್ಲ ಇನ್ನು ನೀನು?
ಯಾರು ಇವಾಗ ತಿಂತ ಏನಲ್ಲ ಬ್ರೆಡ್ ಬಟರ್ ಜಾಮ್.
ಇವನು
ಓಕೆ, ಬ್ರೆಡ್ಡು, ಜಾಮು ಮತ್ತು ಬೆಣ್ಣೆ.
ಚಟ್ನಿ ಸಕ್ಕತ್ತಾಗಿದೆ.
ನೈಟ್ ಎಲ್ಲರಿಗೂ ಒಳ್ಳೆ ನಿದ್ದೆ ಆಯಿತು. ನಿದ್ದೆಯಿಂದ ಎದ್ದು ಈಗ ಏನು ಮನೆಗೆ ಹೊರಡ್ತಾ ಇದ್ದೀವಿ.
ರಾತ್ರಿ ಕರೆಂಟ್ ಆಯ್ತಾ ನಿಮ್ಗೆ? ಇಷ್ಟು ಜನ ನಾನು ನಾನು ಇವ್ರು ಎದ್ದೋಗ್ಬಿಟ್ಟು ಎದ್ಬಿಟ್ವಿ, ನಾವು ಕಿಚನಲ್ಲಿ ಕುತ್ಕೊಂಡ್ಬಿಟ್ಟಿದ್ವಿ.
ಅಲ್ಲೋಗ್ಬಿಟ್ಟು ಫುಡ್ ಟ್ರಕ್ ಹತ್ರ ಹೋಗ್ಬೇಕೀಗ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ಯಾವಾಗಲೂ ನಾನು ಗೆಸ್ಟ್
ಸ್ವಿಮ್ಮಿಂಗ್ ಪೂಲ್ ಆಡಿ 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 ರಾತ್ರಿ ಎಲ್ಲ ಆಡಿ ಆಡಿ ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ಇವಾಗ ಯಾರು ಇಳಿಯೋಕೆ ಹೋಗಲಿಲ್ಲ. ಇನ್ನು ಫುಡ್ ಟ್ರಕ್ ಹೋಗ್ಬಿಟ್ಟು ಸಿಗ್ತೀವಿ ನಿಮಗೆ. ಅಲ್ಲಿವರೆಗೂ ಏನಕ್ಕದು ಮಡ್ಕೆ ಏನಕ್ಕೆ ತಂದಿದ್ದೆ?
ಮಡಿಕೆ ಇದು ನೀರು ಕುಡಿಯೋಕ್ಕೆ, ತಣ್ಣಗೆ ಬಿಸಿಲಿಗೆ ತಣ್ಣಗಿರುತ್ತೆ ನೀರು ಕುಡಿಯೋಕ್ಕೆ.
ನೀರು ನೋಡಿ ಬೇಕಾರೆ ನೀರು ಬಾಟ್ಲು ಹಾಂ ಇಟ್ಕೊಂಡು ಕುಡಿದು ತೊಳ್ಕೊಂಬಿಡು. ಓಕೆ, ಈಗ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ ಮನೆಗೆ. ಮನೆಗೆ ಹೋಗಿ ನಾಳೆ ನಿಮಗೆ ಸಿಗ್ತೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
ನಗುತ್ತಿದೆ ನದಿದು ಯಾಕೆ ನೋಡುತ್ತ ನನ್ನನ್ನು, ಹೃದಯವು ಹೆದರಲೇಬೇಕೆ ಬಯಸಲು ನಿನ್ನನ್ನು. ಕಣ್ಣಲ್ಲಿ ಮೂಡಿದೆ ಹನಿಗವನ, ಕಾಯಿಸಿ ನೀ ಕಾಡಿದರೆ ನೂತನ ಭಾವದ ಆಗಮನ, ನೀ ಬಿಡದೆ ನೋಡಿದರೆ ನಿನ ಧ್ಯಾನದಿ ನಿನ್ನದೆ ತೋಳಿನಲಿ ಹೀಗೆ ಇರಬಹುದೇ? ಈ ಧ್ಯಾನವ ಕಂಡರೆ ದೇವರಿಗೂ ಕೋಪವು ಬರಬಹುದೇ? ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ.